ಹಾಯ್ ಹೆಲ್ಲೋ ಕರ್ನಾಟಕ, ಎಲ್ಲರಿಗೂ ನಮಸ್ತೆ. Welcome back to Nikhil Talks YouTube channel. ಗುರು, ಧನರಾಜ್ ಅವ್ರು ಮಾಡಿದ್ದು ಅತಿ ದೊಡ್ಡ ತಪ್ಪ? rajat bhavya ದೊಡ್ಡ ಮನೇಲಿ ತಪ್ಪೇ ಮಾಡಿಲ್ವಾ? ಹನುಮಂತಣ್ಣ ಧನರಾಜ್ನ ಬಿಗ್ ಬಾಸ್ ಬೇಕು ಅಂತಲೇ ಟಾರ್ಗೆಟ್ ಮಾಡ್ತಿದಾರ? ಪ್ರತಿಯೊಂದನ್ನು ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಯಾರ್ಯಾರು ನಮ್ಮ Nikhil Talks YouTube channel ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಯಾರ್ಯಾರು ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರೋ ಅವರಿಗೆಲ್ಲ ಧನ್ಯವಾದಗಳು ತಿಳಿಸ್ತಾ, ಇಲ್ಲಿ ನೋಡಿ, ಬಿಗ್ ಬಾಸ್ ಅವ್ರು ಮಾಡ್ತಿರೋ ಫೇವರಿಸಮ್ ಕ್ಲೀನ್ ಆಗಿ ಎದ್ ಕಾಣ್ತಿದೆ. ಒಂದೊಂದು ಕಂಟೆಸ್ಟೆಂಟ್ ಗೆ ಒಂದೊಂದು ರೀತಿ ಡಿಸಿಷನ್ ತಗೊಳ್ತಿದ್ದಾರೆ ಬಿಗ್ ಬಾಸ್. ಎಲ್ಲರಿಗೂ ಒಂದೇ ರೀತಿ ಡಿಸಿಷನ್ ತಗೊಬೇಕು. ಏನಕ್ಕೆ ಈ ರೀತಿ ತಾರತಮ್ಯ ಮಾಡ್ತಿದ್ದಾರೆ? ಒಬ್ರಿಗೊಂದು ರೀತಿ ನ್ಯಾಯ, ಇನ್ನೊಬ್ರಿಗೊಂದು ರೀತಿ ನ್ಯಾಯ ಕೊಡ್ತಿದ್ದಾರೆ ಬಿಗ್ ಬಾಸ್. ಲಾಸ್ಟ್ ವೀಕ್ ನೀವು ನೋಡಿರ್ತೀರಾ, bhavya ಅವರು ಆಟದ ಮಧ್ಯದಲ್ಲಿ ಹನುಮಂತಣ್ಣ ಅವ್ರನ್ನ ಟಚ್ಚೇ ಮಾಡಲ್ಲ. ಬಟ್ಟೆ ಹಿಡ್ಕೊಂಡು ಎಳೆದು ಅಂತ ಅಂದ್ಬಿಟ್ಟು ಅವರಿಗೆ ಒಂದೇಟ್ ಹೊಡಿತಾರೆ. ಅದು ಬೇಕಂತಾನೆ ಮಾಡಿದ್ದು, ಬೇಕಂತಾನೆ ಹೊಡೆದಿದ್ದು. ಅವ್ರನ್ನ ಏನಕ್ಕೆ ಹೊರ ಕಳ್ಸ್ಲಿಲ್ಲ? ಒಂದಿನ ಕಳಪೆಗೆ ಹಾಕ್ಬಿಟ್ಟು ಸುಮ್ನೆ ಹಾಕ್ತೀರಾ. ಅದೇ lawyerjagadish ಮತ್ತೆ ರಂಜಿತ್ ಅವರು ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಿರ್ತಾರೆ. lawyerjagadish ಅವರು ಆ ಪದನ ತುಂಬಾ ಸಲ ಬಳಸಿರ್ತಾರೆ ಅಂತ ಹೊರಗ್ ಹಾಕ್ತೀರಾ. ಇಲ್ಲಿ bhavya ಅವರು ಬೇಕು ಅಂತಲೇ ಮ್ಯಾನ್ ಹ್ಯಾಂಡಲಿಂಗ್ ಮಾಡಿರೋದು ಕ್ಲೀನ್ ಆಗಿ ಕಾಣ್ತಿದೆ. ಅಲ್ಲಿ ಏನಕ್ಕೆ ಬಿಗ್ ಬಾಸ್ ಡಿಸಿಷನ್ ತಗೊಂಡ್ಲಿಲ್ಲ? bhavya ಅವ್ರನ್ನ ಏನಕ್ಕೆ ಮನೆಯಿಂದ ಹೊರಗ್ ಹಾಕ್ಲಿಲ್ಲ? ಅಲ್ಲಿ ಹನುಮಂತಣ್ಣ ಇದ್ದಿದ್ದೆ ಇವ್ರಿಗೆ ಒಂದ್ ಪ್ಲಸ್ ಪಾಯಿಂಟ್ ಆಯ್ತು. ಇವಾಗ ಅವ್ರು ಏನ್ ಫಿನಾಲೆಗೆ ಎಂಟ್ರಿ ಕೊಟ್ಟಿದಾರಲ್ಲ 6 ಜನ, ಅದ್ರಲ್ಲಿ bhavya ಅವ್ರು ಇರೋದಕ್ಕೆ ಕಾರಣನೇ ಮೇನ್ ಹನುಮಂತಣ್ಣ. ಆ ಪ್ಲೇಸ್ ಅಲ್ಲಿ ಹನುಮಂತಣ್ಣ ಇಲ್ಲದೆ ಬೇರೆ ಯಾರಾದ್ರೂ ಇದ್ದಿದ್ರೆ ಅವತ್ತೇ ಕಳ್ಸ್ಬೇಕಿತ್ತು ಬಿಗ್ ಬಾಸ್. ಅವ್ರು ಅಷ್ಟು ಈಸಿಯಾಗಿ ತಗೊಂಡ್ರು ಹನುಮಂತಣ್ಣ, ಅದಕ್ಕೆ ಬಿಟ್ರಾ? ಒಂದಿನ ಕಳಪೆ ಕಳ್ಸ್ಬಿಟ್ಟು ಒಂದಿನ ಜೈಲಿಗೆ ಹಾಕ್ಬಿಟ್ಟು ಸುಮ್ನೆ ಆಗ್ತಿದ್ದೀರಾ. ಮತ್ತೆ ಜಗದೀಶಿಗೆ ಒಂದ್ ನ್ಯಾಯ, ಇವ್ರಿಗೊಂದ್ ನ್ಯಾಯ. ನಂಗಾದ್ರೆ ಜಗದೀಶು ರಂಜಿತ್ ಅವ್ರಿಗೊಂದ್ ನ್ಯಾಯ, ಇವ್ರಿಗೊಂದ್ ನ್ಯಾಯ. bhavya ಅವರಿಗೆ ಶಿಕ್ಷೆ ಕೊಟ್ಟು ಕಳಪೆ ಕೊಟ್ಟು ಕ್ಷಮಿಸ್ತೀರಾ. ಅದೇ ಜಗದೀಶ್ ಮತ್ತೆ ರಂಜಿತ್ ಅವ್ರನ್ನ ಅವಾಗ್ಲೇ ಮನೆಯಿಂದ ಹೊರಗಾಕ್ತೀರಾ. ಇದು ಯಾವ ರೀತಿ ನ್ಯಾಯ? ಈ ಬಿಗ್ ಬಾಸ್ ಟೀಮ್ ಸರಿಯಾಗಿ ನಡೆಸ್ತಿಲ್ಲ ಗುರು. ಒಬ್ಬೊಬ್ರಿಗೆ ಒಂದೊಂದು ರೀತಿ ನ್ಯಾಯ ಮಾಡ್ತಿದ್ದಾರೆ. ಇದನ್ನ ಏನಂತ ನಂಬಬೇಕು? ಮತ್ತೆ ಇಲ್ಲಿ ಹನುಮಂತಣ್ಣ ಧನರಾಜ್ ಅವ್ರನ್ನ ನೇರವಾಗಿ ಟಾರ್ಗೆಟ್ ಮಾಡ್ತಿದಾರ ಬಿಗ್ ಬಾಸ್, ಬೇಕು ಅಂತಲೇ ಟಾರ್ಗೆಟ್ ಮಾಡ್ತಿದಾರ. ನೋಡಿ, ಆ ಟಾಸ್ಕ್ ಲಾಸ್ಟ್ ಟಾಸ್ಕ್ ಅಲ್ಲಿ ಮಿರರ್ ಕಾಣ್ತಿತ್ತು ಅಂದ್ರೆ ಮಿರರಿಗೆ ಏನಾದ್ರು ಕ್ಲೋಸ್ ಮಾಡ್ಬೇಕಿತ್ತು. ಆಗ ಟಾಸ್ಕ್ ಡಿಸೈನ್ ಮಾಡೋರು ಅದನ್ನ ಏನಕ್ಕೆ ಮಾಡ್ಲಿಲ್ಲ? ಇಲ್ಲ ಕಣ್ಣಿಗೆ ಬ್ಲೈಂಡ್ ಫೋಲ್ಡ್ ಹಾಕ್ಬೋದಿತ್ತು, ಏನಕ್ಕೆ ಅದನ್ನ ಮಾಡ್ಲಿಲ್ಲ? ಮತ್ತೆ ಬೇರೆ ಜನ ನೀವು ನೋಡಿರ್ತೀರ ಟ್ರೋಲ್ ಅಲ್ಲಿ, ಇವರು ಧನರಾಜ್ ಅವ್ರು ಮಿರರ್ ನೋಡ್ಕೊಂಡ್ ಮಾಡ್ತಿದ್ದಾರೆ, ಅಲ್ಲಿ rajat ಅವ್ರು ಎಷ್ಟೋ ಸಲ ಡೈರೆಕ್ಟ್ ಆಗಿ ನೋಡ್ತಿದ್ದಾರೆ, ಅದನ್ನ ಏನಕ್ಕೆ ತೋರಿಸ್ತಿಲ್ಲ? ಅದಕ್ಕೊಂದು ನ್ಯಾಯ ಇಲ್ವಾ? ಇವ್ರಿಗೆ ಮಾತ್ರ ಒಂದ್ ನ್ಯಾಯ. ಇವಾಗ ಅವ್ರನ್ನ ಮನೆ ಕಳ್ಸಿದ್ರಿ. ಧನರಾಜ್ ಅವರಿಗೆ ಹೊರಗಡೆ ಫ್ಯಾನ್ ಬೇಸ್ ತುಂಬಾ ಚೆನ್ನಾಗಿತ್ತು. ಇದೊಂಥರ ಶಾಕಿಂಗ್ ಎಲಿಮಿನೇಷನ್ ಅನ್ಸಿದ್ ನನಗೆ. ಧನರಾಜ್ ಅವ್ರು ಆಕ್ಚುಲಿ ಕೇಪಬಲ್, ಫಿನಾಲೆಗೆ ಹೋಗ್ಬೇಕಿತ್ತು ಅವರು. ಅವ್ರನ್ನ ಇವಾಗ ಬಿಗ್ ಬಾಸ್ ಮನೆಯಿಂದ ಹೊರ ಹಾಕಿದ್ದಾರೆ. ಟಾರ್ಗೆಟ್ ಮಾಡ್ದ ಅಂದ್ರೆ ಹನುಮಂತಣ್ಣ ಧನರಾಜ್ ಅವ್ರನ್ನ ಟಾರ್ಗೆಟ್ ಮಾಡ್ಬೇಕು ಅಂತಲೇ ಬೇಕಂತಾನೆ ಮಾಡ್ತಿದಾರ ಇದು ಬಿಗ್ ಬಾಸ್. ಹನುಮಂತಣ್ಣ ನೀವೇನ್ ಮಾಡಿದ್ರಿ ಉಸ್ತುವಾರಿ ಅಂತ ಕೇಳೋದಕ್ಕೆ? ಇಲ್ಲಿ 4 ಜನ ಟಾಸ್ಕ್ ಆಡ್ತಿದ್ದಾರೆ, ಉಸ್ತುವಾರಿ ಎಲ್ಲಿ ನಿಲ್ಬೇಕು? ಇಲ್ಲಿಂದ ಅಲ್ಲಿವರೆಗೂ ನಿಂತಿರ್ತಾರೆ 4 ಜನ. ಪ್ರತಿಯೊಬ್ರದ್ದು ಒಂದೇ ಕಡೆಯಿಂದ ನಿಂತ್ಕೊಂಡು ನೋಡಕ್ ಆಗಲ್ಲ ಯಾರು ಯಾವ ರೀತಿ ಮಾಡ್ತಿದ್ದಾರೆ ಅಂತ. ಪ್ರತಿಯೊಬ್ರದ್ದು ಹೋಗಿ ನೋಡ್ಬೇಕಾಗತ್ತೆ, ಇವ್ರು ಯಾವ ರೀತಿ ಮಾಡ್ತಿದ್ದಾರೆ, ಅವ್ರು ಯಾವ ರೀತಿ ಮಾಡ್ತಿದ್ದಾರೆ ಅಂತ. ಉಸ್ತುವಾರಿ ಇದು ತುಂಬಾ ಈಸಿ ಇರ್ಲಿಲ್ಲ ಈ ಟಾಸ್ಕ್ ಅಲ್ಲಿ. ಲಾಸ್ಟ್ ವೀಕ್ ನೀವು ನೋಡಿರ್ತೀರ, rajat ಅವ್ರು ಕೇವಲ ಬರೇ ಒಂದು ಟೀಮಿಗೆ ಉಸ್ತುವಾರಿ ಆಗಿದ್ರು. ಅವರು ಗೇಮ್ ನ ಉಸ್ತುವಾರಿ ಮಾಡ್ತಾ ಇರ್ಲಿಲ್ಲ. ಬರೇ ಒಂದು ಟೀಮ್ ಪರವಾಗಿ ಅಲ್ಲಿ ನಿಂತ್ಕೊಂಡು ಬರೇ ಬೇರೆಯವ್ರನ್ನ ನೋಡ್ತಾ ಅವ್ರು ಏನಾದ್ರು ಫೌಲ್ ಮಾಡಿದ್ರೆ ಮಾತ್ರ ನೋಡ್ತಿದ್ರು, ಬೇರೆಯವ್ರು ಮಾಡೋದನ್ನ ನೋಡ್ತಿರ್ಲಿಲ್ಲ. ಅದಕ್ಕೆ ಸುದೀಪ್ ಸರ್ ಲಾಸ್ಟ್ ವೀಕ್ ಪ್ರತಿಯೊಂದನ್ನು ವಿಡಿಯೋ ಕ್ಲಿಪ್ ಹಾಕಿ ತೋರಿಸಿದ್ದಾರೆ. ನಿಮ್ದು ಒಂದು ಪ್ಯಾಟರ್ನ್ ಕಾಣ್ತಿತ್ತು ಉಸ್ತುವಾರಿಯಲ್ಲಿ, ಒಂದ್ ಕಡೆ ಫೇವರಿಸಮ್ ರೀತಿನೇ ಕಾಣ್ತಿತ್ತು ಅಂತಾನೆ ಹೇಳಿದ್ದವ್ರು. ಡೈರೆಕ್ಟ್ ಆಗಿ ಹೇಳಿಲ್ಲ ಫೇವರಿಸಮ್ ಅಂತ, ಬಟ್ ಎಲ್ಲ ವಿಡಿಯೋ ಕ್ಲಿಪ್ ಅಲ್ಲೂ ಕಾಣ್ತಿತ್ತು. ಭವ್ಯ ಅವ್ರು ಎಲ್ಲೆಲ್ಲಿ ಮಿಸ್ಟೇಕ್ ಮಾಡ್ತಿದ್ರು ಅಲ್ಲೆಲ್ಲ ಇವರು ಇದೇ ಮಾಡ್ತಿರ್ಲಿಲ್ಲ, ಉಸ್ತುವಾರಿ ಡಿಸಿಷನ್ ತಗೊಳ್ತಿರ್ಲಿಲ್ಲ. ಬರೇ ಆಪೋಸಿಟ್ ಟೀಮ್ ನೋಡ್ತಾ ಬರೇ ಅವ್ರು ಮಾಡಿರೋ ಫೌಲು ಬರೇ ಅವರಿಗೆ ಶಿಕ್ಷೆ ಕೊಡ್ತಿದ್ರು. ಇದು ಯಾವ ರೀತಿ ನ್ಯಾಯ? ಅಲ್ಲಿ rajat ಮತ್ತೆ bhavya ಅವ್ರಿಗೆ ಒಂದ್ ನ್ಯಾಯ, ಮತ್ತೆ ಅಲ್ಲಿ ಕ್ಯಾಪ್ಟನ್ಸಿ ಹಾಕ್ತಾರೆ ಇವರು bhavya ಅವರು. ಬಾಲ್ ಬಿದ್ದಿದ್ದು ಕೂಡ ಅದು ಅವ್ರಿಗೆ ಗೊತ್ತಿದ್ದು ಕೂಡ ಬೇರೆ ಕಡೆಯಿಂದ ಬಿದ್ದಿದೆ ಅಂತ rajat ಅವ್ರಿಗೆ ಹೇಳ್ತಾರೆ, ಸುಮ್ನೆ ನಡೀರಿ, ಸುಮ್ನೆ ನಡೀರಿ rajat, ನೀವು ಇಲ್ಲೇನ್ ಮಾತಾಡ್ಬೇಡಿ ಅನ್ನೋ ರೀತಿ ಅಂತಾರೆ. ಮತ್ತೆ ಅವ್ರದ್ದು ಕ್ಯಾಪ್ಟನ್ಸಿ ಅದು ಫೌಲೇ ತಾನೆ, ಫೌಲಿಂದಾನೇ ಆಗಿದ್ದು. ಅದ್ರಲ್ಲಿ ಬೇರೆಯವ್ರದ್ದು ತಪ್ಪಿತ್ತು, ಬೇರೆಯವ್ರಿಗೆ ಗೊತ್ತಿತ್ತು, ಅದನ್ನ ಯಾಕೆ ಹೇಳಲಿಲ್ಲ? ಅವ್ರದ್ದು ತಪ್ಪಿತ್ತು, ಓಕೆ ಒಪ್ಪಣ. ಲಾಸ್ಟ್ ಸೀಸನ್ ಅಲ್ಲಿ ವರ್ತೂರ್ ಅವ್ರದ್ದು ಇದೇ ರೀತಿ ಆಗಿರುತ್ತೆ ಕ್ಯಾಪ್ಟನ್ಸಿ ಟಾಸ್ಕ್ ಅಲ್ಲಿ, ಬೇರೆಯವರಿಂದ ಇವರು ಗೆದ್ದಿರ್ತಾರೆ ಕ್ಯಾಪ್ಟನ್ಸಿ, ಅಂದ್ರೆ ಅಲ್ಲಿ ಫೇವರಿಸಮ್ ಮಾಡಿ ಇವ್ರು ಗೆದ್ದಿರ್ತಾರೆ. ಅದಕ್ಕೋಸ್ಕರ ಅವ್ರನ್ನ ಕ್ಯಾಪ್ಟನ್ಸಿಯಿಂದ ಹೊರಗಾಕ್ತೀರಾ. ಇಲ್ಲೇನಕ್ಕೆ ಇವ್ರನ್ನ ಹೊರಗಾಕಲ್ಲ, ಕ್ಯಾಪ್ಟನ್ಸಿನ ಮುಂದುವರಿಸ್ತೀರಾ? ಇದು ವೀಕೆಂಡ್ ಅಲ್ಲಿ ನಡೆದಿದೆ ಅಂತ ಅಂತಿದ್ದಾರೆ, ವೀಕೆಂಡ್ ಅಲ್ಲಿ ನಡೀತಂತೆ. ಇದ್ರ ಬಗ್ಗೆ ಚರ್ಚೆ ನಡೆದಾಗ ಸುದೀಪ್ ಸರ್ ಇಲ್ಲ ನೀವು ಮುಂದುವರಿಸಿ ಅಂತ ಅಂದಂತೆ. ಏನಕ್ಕಂದ್ರೆ ಅಲ್ಲಿ ಬರೇ bhavya ಅವ್ರದ್ದು ತಪ್ಪಿರ್ಲಿಲ್ಲ, rajat ಅವ್ರ ತಪ್ಪಿತ್ತು, mokshita ಅವ್ರದ್ದು ತಪ್ಪಿತ್ತು. mokshita ಅವರಿಗೆ ಗೊತ್ತಿತ್ತು ಅದು ಬೇರೆ ಕಡೆಯಿಂದ ಬಿದ್ದಿದೆ ಬಾಲ್ ಅಂತ, ಬಟ್ ಅವ್ರು ಅವಾಗ್ಲೇ ಹೇಳಲ್ಲ ಅದನ್ನ, ಎಲ್ಲ ಆದ್ಮೇಲೆ ಅದನ್ನ ಕುತ್ಕೊಂಡು ಮಾತಾಡ್ತಾರೆ. mokshita ಅವ್ರು ಗೇಮ್ ನಡೆಯುವಾಗ ಅದನ್ನ ಹೇಳಲಿಲ್ಲ, ಆ ಕಾಲ್ ತಗೊಂಡ್ಲಿಲ್ಲ. ಮತ್ತೆ ಉಸ್ತುವಾರಿಗಳು ಮಂಜಣ್ಣ, chaitra ಅವರು ಕೂಡ ದೊಡ್ಡ ತಪ್ಪು ಮಾಡಿದ್ರು. ಕ್ಯಾಪ್ಟನ್ಸಿ ಬಗ್ಗೆ ವೀಕೆಂಡ್ ಅಲ್ಲಿ ಚರ್ಚೆ ಆದಾಗ ಸುದೀಪ್ ಸರ್ ಮುಂದುವರಿಸಿ ಅಂತ ಅಂದಿದಾರಂತೆ. ಅದನ್ನ ಏನಕ್ಕೆ ನಮಗ್ ಪ್ರಸಾರ ಮಾಡ್ಲಿಲ್ಲ? ನೀವು ಪ್ರಸಾರ ಮಾಡಿಲ್ಲ ಅಂದ್ರೆ ನಮಗೆ ಅದೇ ಅನ್ಸೋದು, ನೀವೇನಕ್ಕೆ ಕ್ಯಾಪ್ಟನ್ಸಿನ ಮುಂದುವರಿಸಿದ್ರಿ, bhavya ಅವ್ರನ್ನೇ ಏನಕ್ಕೆ ಮುಂದುವರಿಸಿದ್ರಿ, ಅಲ್ಲಿ ಕ್ಯಾನ್ಸಲ್ ಮಾಡ್ಬೋದಿತ್ತಲ್ಲ, ಕ್ಯಾಪ್ಟನ್ಸಿನ ರದ್ದು ಮಾಡ್ಬೋದಿತ್ತಲ್ಲ, ಏನಕ್ಕೆ ಆ ರೀತಿ ಮಾಡಿದ್ರಿ? ಸ್ಪಷ್ಟನೆನೇ ಕೊಡ್ತಿಲ್ಲ ಬಿಗ್ ಬಾಸ್ ಟೀಮು. ಒಂದ್ ಏನಾದ್ರು ಒಂದ್ ನಡೆದಿರುತ್ತೆ, ಅದಕ್ಕೆ ಸ್ಪಷ್ಟನೆ ಕೊಡ್ಬೇಕು. ಅದನ್ನ ಸ್ಪಷ್ಟನೆ ಕೊಡ್ದಂಗೆ, ಅದನ್ನ ಪ್ರಸಾರ ಮಾಡ್ದಂಗೆ ಅದನ್ನ ಏನಕ್ಕೆ ಮುಚ್ಚಿಡ್ತಿದ್ದಾರೆ? ಇಲ್ಲಿ ನೋಡಿ, bhavya ಅವರಿಗೆ ಕ್ಲೀನ್ ಆಗಿ ಕಾಣ್ತಿದೆ, bhavya ಅವ್ರನ್ನ ಫೇವರಿಸಮ್ ಮಾಡ್ತಿದ್ದಾರೆ ಬಿಗ್ ಬಾಸ್ ಅವರು. ಅವರು ಏನಾದ್ರು ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಿದ್ರೆ ಸುಮ್ನೆ ಇರ್ತಾರೆ. ಮತ್ತೆ ನೀವು ನೋಡಿರ್ತೀರಾ ಈ ವಾರದ ಎಪಿಸೋಡ್ ಅಲ್ಲಿ ಅದ್ ನಾಮಿನೇಷನ್ ಪ್ರಕ್ರಿಯೆ, ಅದೇ ಬಾಗ್ಲು ಕ್ಲೋಸ್ ಆಗುತ್ತಲ್ಲ, no elimination, mid week elimination ಇಲ್ಲ ಅಂತಂದ್ ಪ್ರ್ಯಾಂಕ್ ಮಾಡ್ತಾರಲ್ಲ ಬಿಗ್ ಬಾಸ್. ಅವಾಗ ಅದೆಲ್ಲ ಆದ್ಮೇಲೆ ಎಲ್ಲರೂ ಒಳಗಡೆ ಹೋದಾಗ dhanraj ಅವರಿಗೆ bhavya ಅವರು ನೀರು ಕುಡಿಸ್ತಾರೆ. ಇದನ್ನ ಏನ್ ಅನ್ಬೇಕು? dhanraj ಅವರಿಂದನೇ ಈ ಮಿಡ್ ವೀಕ್ ಎಲಿಮಿನೇಷನ್ ಕ್ಯಾನ್ಸಲ್ ಆಯ್ತು ಅಂತ bhavya ಅವರಿಗೆ ಮುಂಚೆನೆ ಗೊತ್ತಿತ್ತಾ? ಮತ್ತೆ ಏನಕ್ಕೆ ನೀರು ಕುಡಿಸ್ತಿದ್ದಾರೆ ಅಲ್ಲಿ? dhanraj ಅವ್ರನ್ನ ಕರ್ಕೊಂಡೋಗಿ ನೀರು ಕುಡಿಸ್ತಿದ್ದಾರೆ ಏನಕ್ಕೆ? ಬಿಗ್ ಬಾಸ್ ಟೀಮ್ ಇಂದ ನಿಮಗೆ ಏನಾದ್ರು ಮಾಹಿತಿ ಬಂತಾ? ಮತ್ತೆ ನೀವು ಹೋಗಿ ನೀರು ಕುಡಿಸ್ತಿದ್ದೀರಾ dhanraj ಅವರಿಗೆ, ಏನಂತ ಅಂದ್ಕೊಬೇಕಿಲ್ಲಿ? dhanraj ಅವ್ರಿಗೆ ಸರಿಯಾಗುತ್ತೆ ಅಂತ ಮುಂಚೆನೆ ಕರ್ಕೊಂಡೋಗಿ ನೀರು ಕುಡಿಸ್ತಿದ್ದೀರಾ ಅವರಿಗೆ. ಇದು ಎಲ್ಲಿಂದ ಬಂತು ನಿಮಗೆ ಮಾಹಿತಿ? ಇದೆಲ್ಲ ಎಲ್ಲಿಂದ ಲೀಕ್ ಆಯ್ತು ನಿಮಗೆ? dhanraj ಅವ್ರಿಗೆ ಸರಿಯಾಗುತ್ತೆ ಅಂತ ನಿಮಗೆ ಯಾವ ರೀತಿ ಗೊತ್ತಿತ್ತು? ಇದು ಎಲ್ಲಿಂದ ಲೀಕ್ ಆಯ್ತು ಮಾಹಿತಿ? ಇಂಥ ಪ್ರಶ್ನೆಗಳೆಲ್ಲ ಜನರು ಬಿಗ್ ಬಾಸ್ ಟೀಮಿಗೆ ಹಾಕ್ತಿದ್ದಾರೆ. ನೋಡಿ, ಎಲ್ಲಾ ಕಡೆ bhavya ಅವರಿದ್ದಾರೆ. bhavya ಅವ್ರನ್ನ ಎಷ್ಟು ಸೇಫ್ ಮಾಡ್ತಿದ್ದಾರೆ ನೋಡಿ ಬಿಗ್ ಬಾಸ್. ಬೇರೆಯವ್ರಿಗೆ ಒಂದು ನ್ಯಾಯ, ಇವ್ರಿಗೆ ಒಂದ್ ನ್ಯಾಯ. ಅದೊಂದು ಟಾಸ್ಕ್ ಅಲ್ಲಿ dhanraj ಅವ್ರು ಮಿರರ್ ನೋಡ್ಕೊಂಡ್ ಮಾಡಿದ್ದೆ ಅವ್ರಿಗೆ ಮುಳುವಾಯ್ತಾ? ಬಿಗ್ ಬಾಸ್ ಟೀಮ್ ಟಾರ್ಗೆಟ್ ಮಾಡ್ತಿದಾರಾ? ಹನುಮಂತಣ್ಣ ಮತ್ತೆ dhanraj ಅವ್ರನ್ನ ಟಾರ್ಗೆಟ್ ಮಾಡದ? ಹನುಮಂತಣ್ಣನ್ ಡೌನ್ ಮಾಡೋದಕ್ಕೆ ಇದೆಲ್ಲ ಮಾಡಿದ್ದ?
ಏನಕ್ಕೆ ಅರ್ಥನೇ ಆಗ್ತಿಲ್ಲ. ಬೇರೆಯವರೆಲ್ಲ ಎಷ್ಟೆಷ್ಟೊಂದು ಫೌಲ್ ಎಲ್ಲ ಮಾಡ್ಕೊಂಡು ಎಷ್ಟೋ ತಪ್ಪುಗಳನ್ನೆಲ್ಲ ಮಾಡಿರೋನೆಲ್ಲ ನೀವು ಸುಮ್ನೆ ಬಿಟ್ಟು ಕೇವಲ ಒಂದು ಟಾಸ್ಕ್ ಅಲ್ಲಿ ಅವ್ರು ಒಂದು ಮಿಸ್ಟೇಕ್ ಮಾಡುದು ಅಂತ ಅವ್ರನ್ನ ಹೊರಗ್ ಹಾಕಿದಿರಲ್ಲ, ಇದು ನ್ಯಾಯನ? ಇದು ಬಿಗ್ ಬಾಸ್ ಟೀಮಿಗೆ ತುಂಬಾ ಜನ ಕೇಳ್ತಿದ್ದಾರೆ. ಧನರಾಜ್ ಅವರು ಆಕ್ಚುಲಿ ಕೇಪಬಲ್ ಇದ್ಲು ಫಿನಾಲೆಗೆ, ಅವ್ರು ಆಕ್ಚುಲಿ ಡಿಸರ್ವ್ಡ್ ಕಂಟೆಸ್ಟೆಂಟ್. ಅವ್ರನ್ನ ಏನಕ್ಕೆ ನೀವು ಬಿಗ್ ಬಾಸ್ ಮನೆಯಿಂದ ಹೊರಗೆ ಹಾಕಿದೀರಾ? ಇದೆಲ್ಲ ಜನರು ಕೇಳ್ತಿರೋ ಪ್ರಶ್ನೆ, ನೀವೇ ಉತ್ತರ ಕೊಡ್ಬೇಕು. ಈ ಸಲ ಯಾಕೋ ಬಿಗ್ ಬಾಸ್ ಟೀಮ್ ಫೇವರಿಸಮ್ ಮಾಡ್ತಿದ್ದಾರೆ. ಇನ್ನು ಫಿನಾಲೆಲ್ಲೂ ಏನಾದ್ರು ಫೇವರಿಸಮ್ ಮಾಡ್ತಾರಾ? ಕಾದ್ ನೋಡೋಣ. ಈ ವಿಡಿಯೋ ಬಗ್ಗೆ ನಿಮಗೆ ಅನ್ಸ್ತು? ಬಿಗ್ ಬಾಸ್ ಫೇವರಿಸಮ್ ಮಾಡ್ತಿರೋದು ನಿಮಗೂ ಹಂಗೆ ಅನ್ಸ್ತಿದ್ಯಾ? ಏನ್ ಅನ್ಸ್ತು ನಿಮಗೆ ಅದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನ ಮರಿಬೇಡಿ. ನಮ್ಮ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಿದೀನಿ. ಮತ್ತೆ ಇನ್ನೊಂದು ವಿಡಿಯೋ ಒಂದಿಗೆ ಬರ್ತೀನಿ ಗುರು.